ಸ್ವಾತಂತ್ರ್ಯದ ಬೆಳ್ಳಿ ಚುಕ್ಕಿ ನಾಡಾದ ಕಿತ್ತೂರು ಉತ್ಸವಕ್ಕೆ ಸರ್ವರಿಗೂ ಆದರದ ಸ್ವಾಗತ. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, Praful Prayag Vlogs ಚಾನಲ್ಗೆ ಸ್ವಾಗತ. ನೋಡಿ ಸ್ನೇಹಿತರೆ, ನಾವು ಇವತ್ತು ನಾಳೆ ಕಿತ್ತೂರಿನಲ್ಲಿ ನಡೆಯುವಂತಹ ಕಿತ್ತೂರು ಉತ್ಸವ ಎರಡು ಸಾವಿರದ ಇಪ್ಪತ್ತೈದು ಅದನ್ನು ನೋಡಲಿಕ್ಕೆ ಬಂದಿದ್ದೇವೆ.
ಮೂರ್ತಿ ಬರೋಲ್ರಿ.
ಉತ್ಸವ ನಾಳೆ ಅಂದರೆ ಅಕ್ಟೋಬರ್ ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು ಮೂರು ದಿನಗಳ ಕಾಲ ಈ ಉತ್ಸವ ನಡಿತೈತಿ. ಈ ಉತ್ಸವದ ಅಂಗವಾಗಿ ಕಿತ್ತೂರು ನಾಡು ಎಷ್ಟೊಂದು ಸಿಂಗಾರಗೊಂಡಿದೆ ಇಲ್ಲಿ ನೋಡ್ತಾ ಇರ್ಬೋದು ನೀವು. ವಿದ್ಯುತ್ ದೀಪಾಲಂಕಾರಗಳಿಂದ ಇಡೀ ಕಿತ್ತೂರು ಗ್ರಾಮ ಸಿಂಗಾರಗೊಂಡಿದೆ ಎನ್ನಬಹುದು. ನೋಡಿ ಸ್ನೇಹಿತರೆ, ಎಷ್ಟೊಂದು ಜಿಲ್ಲಾಡಳಿತ ಸಿದ್ಧತೆ ಮಾಡಿಕೊಂಡಿದೆ ಎಂದು ನಾನು ನಿಮ್ಗೆ ಇಲ್ಲಿ ತೋರಿಸ್ತಾ ಇದ್ದೇನೆ. ಅಂದ್ರೆ ನಾಳೆ ಕಿತ್ತೂರು ಉತ್ಸವ ಪ್ರಾರಂಭವಾಗ್ತೈತಿ.
ನಾನು ನನ್ನ ಫ್ರೆಂಡ ನೋಡಿ ಇವತ್ತು ನಾವು ಇಲ್ಲಿ ಕಿತ್ತೂರು ಉತ್ಸವಕ್ಕೆ ಬಂದಿದ್ದೇವೆ. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟೊಂದು ಸಿಂಗಾರವಾಗಿದೆ, ಸಿಂಗಾರ ಮಾಡ್ಯಾರಂತ ಜಿಲ್ಲಾ ಆಡಳಿತದವರು. ಅಂದ್ರೆ ನಾಳೆ ಸ್ಟಾರ್ಟ್ ಆಗತ್ತೆ ಕಿತ್ತೂರು ಉತ್ಸವ. ಇಲ್ಲಿ ನೋಡ್ತಾ ಇರ್ಬೋದು ಇದು ಆ ಚೆನ್ನಮ್ಮನ ಮೂರ್ತಿ. ಇದು ಕಿತ್ತೂರ ಕೋಟೆಗೆ ಹೋಗುವ ದಾರಿ ಇದು. ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೇನೆ. ಈಗ ನಾವು ಕೋಟೆ ದಾರಿ ಹೋಗ್ತಾ ಇದ್ದೇವೆ ನೋಡಿ, ಸಾಕಷ್ಟು ಜನಸಂಖ್ಯೆಯಲ್ಲಿ ಜನರು ಹೋಗ್ತಾ ಇದ್ದಾರೆ. ಬಂದಾನ ಬಂದಾನ ಸರ್ ಫೋಟೋದಾಗ ನೋಡ್ತಾ ಇರ್ಬೋದು, ಜನರು ಆ, ಬರ್ತಾ ಇದಾರೆ ಕಿತ್ತೂರು ಉತ್ಸವಕ್ಕ. ಅಂದ್ರೆ ನಾಳೆ ಸ್ಟಾರ್ಟ್ ಆಗತ್ತೆ.
ಹ್ಮ್.
ಈಗ ಎಲ್ಲಾರು ಸ್ವಲ್ಪ ಸಿದ್ಧತೆ ಮಾಡ್ಕೊಳ್ತಾ ಇದಾರೆ. ಈಗ ಆಲ್ರೆಡಿ ಎಲ್ಲ ಸಿದ್ಧತೆ ಮುಗ್ದೈತಿ. ಹಂಗೆ ನಾವು ನೋಡ್ಕೊಂಡ್ ಹೋಗೋಣ ಅಂತ ಬಂದಿದ್ದೇವೆ.
ಪೂರ್ವ ಸಿದ್ಧತೆ ಹೇಗಿದೆ ಅಂತ ನೋಡು.
ಹಾ, ಪೂರ್ವ ಸಿದ್ಧತೆ ಹೇಗಿದೆ ಅಂತ ನೋಡ್ಕೊಂಡು ಹೋಗಕ್ ಬಂದಿದ್ದೇವೆ. ಬಾರಿ ಲೈಟ್ ಸರ್, ನೈಟ್ ಬರ್ಬೇಕಾಗಿತ್ತು ಸರ್.
ಲೈಟಿಂಗ್.
ಹಾ, ನೈಟ್ ಲೈಟ್ ಸಿಸ್ಟಮ್ ನೋಡ್ಬೇಕಾದ್ರೆ ನೋಡಿ ಗಾಡಿಗಳ ಮುಖಾಂತರ ಎಲ್ಲ ಜನರು ಬರ್ತಾ ಇದಾರೆ. ಹೋಗ್ರಿ. ಕಲ್ಮಠ ಎಲ್ಲಿ ಸರ್ ಅದ?
ಇಲ್ಲೇ ಇದ್ರ ಒಳಗ್.
ಕಲ್ಮಠ ಅಂದ್ರ ಅಲ್ಲಿ ಏನೈತಿ ಸರ್?
ದೇವಸ್ಥಾನ ಐತ್ರಿ.
ದೇವ ಅಲ್ಲಿ ಒಂದು ಕಲ್ಮಠ ದೇವಸ್ಥಾನ ತಗೊಂಡ್ರಲ್ಲ.
ಹ್ಮ್.
ಏ ಈ ಸಲ ಫುಲ್ ಗರ್ದಿ ಆಗೋದೈತಿ ಸರ್ ಹಂಗಾರ ಅದ.
ಆದ್ರೆ ನಾನ್
ಅದಾರ ನೋಡಿ ಸ್ನೇಹಿತರೆ, ನಾವು ಇವತ್ತು ಕಿತ್ತೂರು ನಮ್ಮ
ಉತ್ತರ ಕರ್ನಾಟಕದ ಹೆಮ್ಮೆ.
ಹೆಮ್ಮೆ, ಉತ್ತರ ಕರ್ನಾಟಕದ ಹೆಮ್ಮೆ. ಉತ್ತರ ಕರ್ನಾಟಕ ಯಾಕ್ರಿ ಸರ, ನಮ್ಮ ಕರ್ನಾಟಕದ ಅಗದಿ ಗಂಡು ಮೆಟ್ಟಿದ ನಾಡು ಸರ್ ಇದ.
ಹಾ.
ಕಿತ್ತೂರು ಉತ್ಸವಕ್ಕ ಪೂರ್ವ ಸಿದ್ಧತೆ ಹೇಗಾಗಿದೆ ಮತ್ತು ನಾಳೆ ಸ್ಟಾರ್ಟ್ ಆಗುತ್ತೆ ಕಿತ್ತೂರು ಉತ್ಸವ. ಅದಕ್ಕೆ ಈಗ ನಾವು ಇವತ್ತೇ ಬಂದಿದ್ದೇವೆ ನೋಡಕಂತ. ಇಲ್ಲಿ ನೋಡ್ತಾ ಇರ್ಬೋದು ರಾಜ ಮಲ್ಲ ಸರ್ಜ ಮಹಾದ್ವಾರ ಅಂತ್ರಿ. ಇದು ಮಲ್ಲ ಸರ್ಜ ಮಹಾದ್ವಾರ ಅಂತ್ರಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು. ಈಗ ನಾವು ಕಿತ್ತೂರು ಕೋಟೆಗೆ ನೋಡಕ್ ಹೋಗ್ತಾ ಇದ್ದೇವೆ.
ಎಷ್ಟೊಂದು ಸರ ಕಿತ್ತೂರು ಉತ್ಸವ ಇಪ್ಪತ್ಮೂರು ಇಪ್ಪತ್ನಾಲ್ಕು ಇಪ್ಪತ್ತೈದು ರೀ.
ಹಾಂ ಹಾಂ.
ಏನೋ ಇದ್ರ ಕಾರ್ಯಕ್ರಮ ಐತ್ ನೋಡ್ರಿ ಸರ.
ಹೌದು ಸರ್.
ಸಂಗೀತ ಬೆಳ್ಳಿ ಚುಕ್ಕಿ ನಾಡ ಕಿತ್ತೂರು ಉತ್ಸವಕ್ಕೆ ಸಂಗ್- ಈಚೆ ಕಡೆ ಬರ್ರಿ ಸರ್. ಹ್ಮ್, ಈಚೆ ಕಡೆ ಬರ್ರಿ. ಹ್ಞೂ, ಹೋಟ್ಲ್ ಅಂತ ಇವು ವರ್ಷ ಫಿಕ್ಸ್ ಇದ್ದಿದ್ದನ ಇದೆ ಇಲ್ಲಿ.
ಫಿಕ್ಸ್ ರೀ.
ಆ ಥರ ಜಾಗ ಅದ, ಫಿಕ್ಸ್ ಹತ್ರ ಜಾಗ ಅದ.
ಹಾಂ.
ಹುಡುಗರಿ ಇನ್ನಟ ಗೋಬಿ ಮಂಚೂರಿ.
ಹಾಂ, ಆದಷ್ಟು ಬರ್ಬೇಕ್ರಿ ಇನ್ನ.
ಆ ಒಟ್ಟು ಬರೋ ನಿಂತಿರ್ತಾವ ಇಲ್ಲಿ. ನೋಡಿ ಸ್ನೇಹಿತರೆ, ನಾವು ಕಿತ್ತೂರು ಉತ್ಸವ ಬಂದಿದ್ದೇವೆ. ಇನ್ನ ಅಂಗಡಿಗಳದು ಅಷ್ಟು ಕೂಡಿಲ್ಲ.
ಇಲ್ಲಿ ಇಲ್ಲಿ.
ನಿಮಗೆ ತೋರಿಸ್ತಾ ಇದ್ದೇನೆ ಕಿತ್ತೂರು ಕೋಟೆ ಈಗ ಇನ್ನೇ ಕಿತ್ತೂರು ಕೋಟೆ.
ಪ್ರವೇಶ ಮಾಡ್ತಾ ಇದ್ದೀವಿ.
ಹಾ, ಇದನ್ನ ತೋರ್ಸಂಗಪ್ಪ ಸರ್. kitturranichannamma ಮಹಾದ್ವಾರ ಅಂತ, ಅದು ಮಲ್ಲಸರ್ಜ ಮಹಾದ್ವಾರ ಸರ. ಇದು kitturranichannamma ಮಹಾದ್ವಾರ ಅಂತ ನೋಡಿ.
ಹಾಂ, ಇದು ಕಿತ್ತೂರು ಚೆನ್ನಮ್ಮ.
ಆ ಫ್ರೆಂಡ್ಸ್, ಒಂದು ಫೋಟೋ ತೆಗಿಯೋಂಗಪ್ಪ ಸರ್ ಇಲ್ಲಿ.
ತೆಗಿರಿ. ಇಲ್ಲ.
ಬರ್ರಿ.
ನೀ ಅಲ್ಲಿ.
ಬರ್ರಿ, ಹೋಗ್ಬರ್ರಿ. ಇನ್ನೂ ಒಟ್ಟ ಕೆಲಸ ನೋಡಿ, ಸ್ವಚ್ಛತಾ ಸ್ವಚ್ಛತಾ ಕಾರ್ಯಕ್ಕೆಲ್ಲ ನಡ್ಸತ್ತಾರ ಈಗ.
ಸ್ವಚ್ಛತೆ ಕೆಲಸ ಚಲೋ ಐತಿ. ಹ್ಮ್.
ಭಾರಿ ಮಾಡಿರ್ತಾರಲ್ರಿ ಪೆಂಡಾಲ್, ಅಗದಿ ಜಬರ್ದಸ್ತ್ ಪೆಂಡಾಲ ಸರ.
ಹಾ.
ಅಗದಿ ಭಾರಿ ಮಾಡ್ಯಾರ ಬಿಡ್ ಸರ್.
ಮಣ್ಣಿಗಿಂತ ಚಲೋ ಮಾಡ್ಯಾರ.
ಹಾ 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 ಸರ್. ದಿನಾಂಕ ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತೈದು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೈದರಂದು ಆ, ಈ ಕಿತ್ತೂರು ಉತ್ಸವ ನಡೆಯತ್ರಿ.
ಹ್ಮ್.
ಇದೇನ್ರಿ ಕಿತ್ತೂರಿನ ಇತಿಹಾಸ ಮತ್ತು ಕಿತ್ತೂರಿನ ಸ್ಮಾರಕಗಳು.
ಹ್ಮ್.
ಹನ್ನೆರಡನೇ ಶತಮಾನದ ಪೂರ್ವದಲ್ಲಿ ಗಿರಿಜನ ಹಳ್ಳಿ ಎಂಬ ಕರೆಯಲ್ಪಡುತ್ತಿದ್ದ ಕಿತ್ತೂರು ಕಾಲಾನಂತರದಲ್ಲಿ ಪ್ರಮುಖ ರಾಜಕೀಯ ನಿಲಯ, ಕಿತ್ತೂರು ಅರಸರ ಕೇಂದ್ರ ಸ್ಥಳವಾಗಿ ಪ್ರಸಿದ್ಧಿ ಪಡೆಯಿತು.
ಗೊತ್ತೈತಿ.
ಕಿತ್ತೂರು ಅರಸರ ಆಳ್ವಿಕೆ ಹದಿನೈದುನೂರ ಎಂಬತ್ತೈದರಿಂದ ಪ್ರಾರಂಭವಾಗಿ ಶಾಲಿವಾಹನ ಶಕೆ ಹದಿನೆಂಟುನೂರ ಇಪ್ಪತ್ನಾಲ್ಕರವರೆಗೆ ಮುಂದುವರಿಯುತ್ತದೆ. ಕಿತ್ತೂರು ಸಂಸ್ಥಾನ ಸಂಸ್ಥಾಪಕರು ಹಿರೇಮಲ್ಲ ಶೆಟ್ಟಿ ಮತ್ತು ಚಿಕ್ಕಮಲ್ಲ ಶೆಟ್ಟಿ ಎಂಬ ಇಬ್ಬರು ಸಹೋದರರು. ಇವರ ಸಾಗರ್ ಪ್ರಾಂತ್ಯದವರು. ವಿಜಯಪುರ ಆದಿಲ್ ಶಾಹಿ ದೊರೆ ಇವರ ಸೇವೆ ಶೌರ್ಯಕ್ಕೆ ಮೆಚ್ಚಿ ಕಿತ್ತೂರು ನಾಡನ್ನು ಆ ಶಾಲಿವಾಹನ ಶಕೆ ಹದಿನೈದುನೂರ ಎಂಬತ್ತೈದರಲ್ಲಿ ಇವರಿಗೆ ಬಳುವಳಿಯಾಗಿ ನೀಡುತ್ತಾನೆ. ಇವರ ಸಂಪ ಇದು ಕಿತ್ತೂರು ಚೆನ್ನಮ್ಮ, ರಾಣಿ ಚೆನ್ನಮ್ಮಳ ಮಹಾವೇದಿಕೆ ನೋಡಿ ಸರ್, ಎಂತೆಷ್ಟೊಂದು ಬೃಹತ್ತಾದ ಆ ವೇದಿಕೆಯನ್ನು ಇಲ್ಲಿ ನಿರ್ಮಿಸಿದ್ದಾರೆ ನಾಳಿನ ಕಾರ್ಯಕ್ರಮಕ್ಕಾಗಿ. ನಿಮಗೆ ತೋರಿಸ್ತಾ ಇದ್ದೇನೆ. ಇಲ್ಲಿ ನೋಡ್ತಾ ಇರಬಹುದು, ಅತಿ ಬೃಹತ್ತಾದ ಆ, ವೇದಿಕೆಯನ್ನು ನಿರ್ಮಿಸಿದ್ದಾರೆ. ಇದಕ್ಕೆ ಕಿತ್ತೂರು ರಾಣಿ ಚೆನ್ನಮ್ಮಾಜಿ ಅವರ ಮಹಾವೇದಿಕೆ ಎಂದು ಹೆಸರಿಟ್ಟಿದ್ದಾರೆ. ಪ್ರತಿ ವರ್ಷವೂ ಈ ರೀತಿಯಾಗಿ ಬೃಹತ್ತಾದ ವೇದಿಕೆಯನ್ನು ನಿರ್ಮಿಸ್ತಾರೆ. ಇಲ್ಲಿ ಆ, ವಿವಿಧ ಕಾರ್ಯಕ್ರಮಗಳು ನಡೆಸ್ತಾರೆ. ಸಾಕಷ್ಟು ಆ ಸ್ಥಳಾವಕಾಶ ನೀಡಿದ್ದಾರೆ ಇಲ್ಲಿ ಎಲ್ಲಾ ಜ ಜನರಿಗೆ ಕುಳಿತುಕೊಳ್ಳಲು.
ಇಲ್ವಾ ನಡ್ಕ
ನೋಡಿ ಸ್ನೇಹಿತರೆ, ಇದು ಕಿತ್ತೂರು ರಾಣಿ ಚೆನ್ನಮ್ಮಾಜಿ ಅವರ ಮಹಾ ವೇದಿಕೆ ಅಂತ ಹೆಸರಿಟ್ಟಿದ್ದಾರೆ ಇಲ್ಲಿ. ಇಲ್ಲೇ ಆ ಕಿತ್ತೂರು ಉತ್ಸವದ ಕಾರ್ಯಕ್ರಮಗಳು ಇಲ್ಲೇ ನಡೆಯುತ್ತವೆ. ವಿವಿಧ ಕಾರ್ಯಕ್ರಮಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇಲ್ಲೇ ನಡೆಯುತ್ತವೆ. ಯಾವ ದೇವಸ್ಥಾನ ಸರ್ ಇದಿಲ್ಲಿ?
ಸರ್, ಇದು ಹನುಮಾನ್ ದೇವಸ್ಥಾನ ರೀ, ಆಂಜನೇಯ ದೇವಸ್ಥಾನ ರೀ.
ಹನುಮನ ಆಂಜನೇಯ ದೇವಸ್ಥಾನ ಅಂದ್ರೆ ಪುರಾತನದ ಸರ್?
ಹ್ಞೂ ರೀ.
ನೋಡಮೇರಿ ಇಲ್ಲಿ ಒಳಗ ಸರ, ಒಳಗ್ ನೋಡಮೇರಿ ಸರ್ ಇಲ್ಲಿ.
ಚೆನ್ನಮ್ಮನ ಟೈಮ್ದಾಗ ಫೋನ್ ನಡ್ರಿಲ್ಲ.
ಶ್ರೀ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಅಂತ ನೋಡಿ ಸರ್ ಇದ.
ಹಾಂ
ಬೇರೆ ಒಳಗ್ ನೋಡೋಣ ಸರ್.
ಬರ್ರಿ.
ಬೇರೆ ಸರ.
ಹ್ಞೂ ಸರ್, ನಡ್ರಿ.
ಕೋಟೆ ಆಂಜನೇಯ ದೇವಸ್ಥಾನ ಅಂತ ಸರ್ ಇದ.
ಚೆನ್ನಮ್ಮ ಕಟ್ಸಿದ್ರಿ ದೇವಸ್ಥಾನ.
ಹಾಂ
ಓರ್ ಇದು ಚೆನ್ನಮ್ಮ ರಾಣಿ ಕಟ್ಸಿದ್ದಂತೆ ದೇವಸ್ಥಾನ ಮೇಡಮ್ ರೀ.
ಚೆನ್ನಮ್ಮ ರಾಣಿ ಕಟ್ಸಿದ್ರು.
ಅಂದ್ರೆ ಇದು ಅದ್ರ ಮೇನ್ ದ್ವಾರ ಅಲ್ಲಿ ಅಲ್ಲಿಂತ್ರ ಕಟ್ಟಿದ್ದದ.
ಹ್ಮ್ ಎಲ್ಲ ಅವಾಗಿಂದ ಇದೇನ್ ಚೇಂಜ್ ಮಾಡಿಲ್ಲ, ಎಲ್ಲ ಹೊಸ ಮಾಡ್ಯಾರ.
ಹಾ, ಇದು ಇದು ಅದ ಚೆನ್ನಮ್ಮ ಕಟ್ಟಿಸಿದ್ದನ ರೀ ಇದ?
ಹಾ, ಅವರೇ ಕಟ್ಸಿದ್ರು.
ಹಾ ಹಾ ಹಾ
ಅದನ್ನೇ ಅದನ್ನ ತೆಗಿಬೇಕು, ಗುಡಿ ತೆಗಿಯಕ್ ಪರ್ಮಿಷನ್ ಇಲ್ಲ.
ಹಾ ಹಾ ಹಾ
ಹ್ಞೂ
ಬೇರೆ ಸರ್.
ಹಾಂ
ಚೆನ್ನಮ್ಮನ ಕಾಲಕ್ಕ ಇರ್ತಕ್ಕಂಥದ ದೇವಸ್ಥಾನ ಅಂತ ನೋಡಿ ಸರ್ ಇದು.
ಅದ ರೀ.
ಇಲ್ಲಿ ನೋಡಿದ್ರೇನೆ ಗೊತ್ತಾಗತ್ತೆ ಇದು ಪುರಾತನ ದೇವಸ್ಥಾನ ಅಂತ ಕಸ ನೋಡಿ ಸರ್. ಇಲ್ಲಿ ಒಳಗಿಂದ ಇದನ್ನ ಸದ್ಯಕ್ಕೆ ಪುರಾತನದ್ದು ಅದ ದೇವಸ್ಥಾನನ ಇಟ್ಟಾರ ನೋಡಿ ಸರ್ ಇಲ್ಲಿ. ಇನ್ನೇ ಬಂದಿಲ್ಲ ಅಂಗಡಿಗಳು ಸರ್. ನೋಡಿ, ಇದು ಕಿತ್ತೂರು ಉತ್ಸವ ಸಲುವಾಗಿ ಕಿತ್ ಚೆನ್ನಮ್ಮನ ಕಿತ್ತೂರು ಉತ್ಸವ ಕೈಗಾರಿಕಾ ವಸ್ತು ಪ್ರದರ್ಶನ ಎರಡ್ ಸಾವಿರದ ಇಪ್ಪತ್ತೈದು ಗುರುವಾರ ಇಪ್ಪತ್ತ್ ಮೂರರಿಂದ ಶನಿವಾರದವರೆಗೆ ನಡೆಯುತ್ತದೆ ಈ ಕಿತ್ತೂರು ಉತ್ಸವ.
ಅದ ಸರ್, ಇವತ್ತ
ಇನ್ನೂ ವಸ್ತು ಪ್ರದರ್ಶನಗಳು ಇನ್ನೂ ಬಂದಿಲ್ಲ ಇಲ್ಲಿ, ಇನ್ನು ಮೇಲೆ ಬರ್ತಾವೆ. ಸಂಜೆ ಮೇಲೆ ಸಾಯಂಕಾಲ ಬರ್ಬೋದಲ್ರಿ ಸರ?
ಸಾಯಂಕಾಲ ರೀ.
ಸಾಯಂಕಾಲ ಬರ್ತಾವ ಸರ್. ಈಗ ನಾವು ಈಗ ಪೂರ್ತಿ ಎಲ್ಲ ಹೋತಿಲ್ಲ, ಮಳಿಗೆಗಳ ಕಾಣ್ತದ ಸರ್ ಇವೆಲ್ಲ ಪೂರ್ತಿ ನೋಡಿ ಫ್ರೆಂಡ್ಸ್.
ಅದ ಸರ್, ಆ ಕಡೆ ಎಲ್ಲ
ಹಂಗೆಲ್ಲ ಸರೌಂಡಿಂಗ್ ಮಳಿಗೆಗಳು ಮಾಡಿದಾವು. ಕಿತ್ತೂರು ಕೋಟೆ ಸರೌಂಡಿಂಗ್ ಎಲ್ಲ ಮಳಿಗೆಗಳು ಮಾಡ್ಯಾರೆ.
ನೋಡಿ ಫ್ರೆಂಡ್ಸ್, ನಾವೀಗ ಬಂದಿರ್ ಕಿತ್ತೂರು ಕೋಟೆಯ ಮುಖ್ಯ ಸ್ಥಳಕ್ಕೆ ಬಂದಿದ್ದೀವಿ.
ಆ ಈಗ ನಾವು ಕಿತ್ತೂರು ಕೋಟೆ ನೋಡಕ್ ಹೋಗ್ತಾ ಇದ್ದೇವೆ. ಕಿತ್ತೂರು ಕೋಟೆ ನೋಡಕ್ ಬಂದೇವೆ ಸರ್.
ಹಾಂ, ಅಲ್ರಿ ಮೇನ್ ಇಂಪಾರ್ಟೆನ್ಸ್ ಏನೈತ್ರಲ್ಲ
ಇಲ್ಲಿ ಹೋಗೋಣ ಬರ್ರಿ. ಅದೇ ಮೇನ್ ಇಂಪಾರ್ಟೆಂಟ್ ಅಂತ ಕಿತ್ತೂರು ಕೋಟೆ ಅಲ್ಲಿ ಬೈ ಅಲ್ಲಿ ಐತಿ ಬರ್ರಿ ಸರ್. ಕೋಟೆ ನೋಡಕ್ ಹೋಗಿ ಸರ್.
ಅದ.
ಮೇನ್ ಕೋಟೆನ ಎಲ್ಲಾ ವಿಶೇಷಗಳು ಇಲ್ಲಿ ನೋಡ್ತಾ ಇರಬಹುದು ನೀವು.
ಹ್ಮ್.
ನಿಮಗೆ ಅಲ್ಲಿ ಹೋಗಿ ತೋರಿಸ್ತಾ ತೋರಿಸ್ತೇನೆ. ಎಲ್ಲಾ ಕಿತ್ತೂರು ಚೆನ್ನಮ್ಮನ ಆಳ್ವಿಕೆ ಕಾಲದಲ್ಲಿ ಕೋಟೆ ಹೇಗಿತ್ತು ಎಂಬುದನ್ನು ನಿಮಗೆ ಈ ವಿಡಿಯೋ ಮುಖಾಂತರ ತೋರಿಸುವ ಪ್ರಯತ್ನ ನಂದು. ಈಗ ಯಾಕಂದ್ರೆ ನಾನು ನಿನ್ನೆ ನಾಳೆ ಬರ್ಬೇಕಂದ್ರೆ ಅಷ್ಟೊಂದು ವಿಡಿಯೋ ಮಾಡಾಕ ಟೈಮ್ ಸಿಗೋದಿಲ್ಲ. ಯಾಕಂದ್ರೆ ಬಾಳ ಜನ ಬರ್ತಾರೆ. ಹಿಂಗಾಗಿ ನೋಡಾಕ ನಮ್ಗೆ ತೋರ್ಸಾಕಷ್ಟ ಇದನ್ನ ಆಗೋದಿಲ್ಲ. ಅದ್ರ ಸಂಬಂಧ ಇವತ್ತನ ಅಡ್ವಾನ್ಸ್ ಆಗೇ ನಾವು ಬಂದಿದ್ದೇವೆ.